ಸಮಯ ಸಂದರ್ಭ ಬಂದಾಗ ದಾಖಲೆ ಸಮೇತ ಅದನ್ನು ಬಿಡುಗಡೆ ಮಾಡ್ತೀನಿ. ಕೆಲವು ಜನ ನಾನು ಎಲ್ಲರ ಮೇಲೂ ದೂಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಸುಮಾರು ಜನ ಪಿ ಡಿ ಒಗಳನ್ನ ಎದುರಿಸಿ ಹೇಳ್ತೀನಿ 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 ಸಮಯ ಸಮಯ ಸಮ ಇವ
ಅಲ್ಲ ಯಾರಿದ್ದಾರೆ ನಿಮಗೆ ಗೊತ್ತಿರೋ ಮಾಹಿತಿ ಹೇಳ್ಬಿಡಿ ಸರ್. ಏ ಅಲ್ಲಲ್ಲ ಅಲ್ಲಲ್ಲ ಏನ್ ಗೊತ್ತಾ ಗಾಳಿಲಿ
ಈಗ ಪತ್ರಕರ್ತರು
ಇವ-
ಗುಂಡೊಡಿಯೋದ್ಕಿಂತ
ಅಂದ್ರೆ ಎಲ್ಲಾ
ಇವತ್ತು
ಪತ್ರಕರ್ತರು
ಪತ್ರಕರ್ತರು
ಇವತ್ತು ಇ- ಇ- ಇವತ್ತು ಇವತ್ತು ನಾವು ಬಂದಿರೋದು ಇ ಒ ಮತ್ತು ಸಿ ಎಸ್.
ಅನ್ನೋದ್ಕಿಂತ ಹೇಳ್ಬಿಡಿ ಯಾರು ಪತ್ರಕರ್ತರು ಅಂತ. ಅಲ್ಲ, ಹೌದು ಸರ್
ಬಂದಿಲ್ಲ ಬಟ್
ಅಲ್ಲ ಸರ್ ಆ ಮಾತು
ಅಲ್ಲೇ ಒಂದು
ಏಕಾಏಕಿ ಪತ್ರಕರ್ತರು ಯಾವ ಪತ್ರಕರ್ತರು ಅಂತ
ಪತ್ರಕರ್ತರಂತ ಮಾತು ಬಂದಾಗ ಅದು ಬಂದ್ರೆ ಒಳ್ಳೇದಲ್ವಾ?
ಗಾಳಿ ಗುಂಡಾಡ್ಸಂತ ಅವಶ್ಯಕತೆ ಏನಿಲ್ಲ
ಹೇಳಬೇಕಲ್ವಾ?
ಇಲ್ಲ
ಸರ್ ಹೇಳ್ಬಿಡಿ
ಮುಂದಿನ
ಸರ್
ಸರ್ ಯಾರು ಯಾರಂತ ಹೇಳ್ಬಿಡಿ.
ಮುನ್- ಮುಂದಿನಗಳಲ್ಲಿ ಹೇಳ್ತೀನಿ ಹೇಳ್ತೀನಿ ಸಮಾಧಾನ ಸಮಾಧಾನ ಸಮಾಧಾನ
ಯಾರು ಯಾರು ಪತ್ರಕರ್ತರು ಹೇಳ್ಬಿಡಿ ಸರ್ ಈಗ ಅಲ್ಲಲ್ಲ ಹೇಳ್ಬಿಡಿ ಸರ್ ಪತ್ರಕರ್ತರು ಯಾರು ಅಂತ ಹೇಳ್ಬಿಡಿ.
ಹೇಳ್ಬೇಕಲ್ವಾ
ಅಲ್ಲ, ಹೇಳ್ಬಿಡಿ ಸರ್.
ನಾನು ಕೊಡ್ತೀನಿ ಕೊಡ್ತೀನಿ ನಾನು ಸಮ ಸಮಾಧಾನ
ಕೊಟ್ಬಿಡಿ ಕೊಟ್ಬಿಡಿ ಈಗ ಈಗ ಸುಮ್ನೆ ಇಲ್ಲ ಇಲ್ಲದ ಯಾರಿಗೋ ಒಬ್ರಿಗೆ ಆರೋಪ ಮಾಡಿದ್ರೆ ಇಡೀ ಪತ್ರಕರ್ತರಿಗೆ ಅವಮಾನ ಮಾಡ್ದಂಗೆ ಅಲ್ಲಲ್ಲ, ಯಾರು ಅಂತ ಹೇಳ್ಬಿಟ್ರೆ ಅವ್ರು ಮಾತ್ರ ಬಿಂಬಿಸ್ಕೊಳ್ತಾರೆ ಅಂತ.
ನಾನು ಒ- ಒಂದು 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 ಒಂದಂತಗೂ ಹೇಳ್ತಾ ಇದ್ದೀನಿ, ನಾನು ಪ್ರಾಮಾಣಿಕತೆಯಿಂದ ಹೇಳ್ತಾ ಇದ್ದೀನಿ. ಅವ್ರು ಯಾರು ಏನು ಎತ್ತ ಅಂತ ನಿಮಗೂ ಕೂಡ ಗೊತ್ತು, ನನಗೂ ಗೊತ್ತು.
ಅದೇ ಹೇಳ್ಬಿಡಿ ಸರ್
ಅದು ಹೇಳ್ಬಿಡಿ ಸರ್ ಹೇಳ್ಬಿಡಿ ಸರ್ ಹೇಳ್ಬಿಡಿ ಸರ್ ನೀವು ಸರ್, ಸಮಯ ಸಂದರ್ಭ ಕಾಯ್ಬಾರ್ದು ಸರ್, ಹೇಳ್ಬಿಡ್ಬೇಕು.
ಸಮಯ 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 ಸಂದರ್ಭ
ಆ ಸಂದರ್ಭ ಇವಾಗೇ ಆಗ್ಲಿ ಹೇಳ್ಬಿಡಿ ಸರ್.
ಹೇಳ್ಬಿಡಿ ಸರ್ ಇಂಥ ಇಂಥವ್ರು ಅಂತ ಹೇಳ್ಬಿಡಿ.
ಸಮಯ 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 ಸಂದರ್ಭ ಬಂದಾಗ
ಅಲ್ಲ, ಇಂಥವ್ರು ಹೇಳ್ಬಿಡಿ. ಇ- ಇಂಥವ್ರು ಸಾಕ್ಷಿ ಇದೆ ನನ್ನ ಹತ್ರ ಅಂತ ಬ- ಹೇಳ್ಬಿಡಿ.
ಹೇಳ್ತೀನಿ.
ಅಲ್ಲ, ಹೇಳ್ಬಿಡಿ ಸರ್
ಹೇಳ್ತೀನಿ ಈಗ ಅವರು
ಈಗ
ಅಲ್ಲಲ್ಲ ಅಲ್ಲಲ್ಲ
ಅವರು
ಸರ್ ಈಗ ನೀವು ಬಂದಿದ್ದು ಪ್ರತಿಭಟನೆ ಮಾಡೋದಕ್ಕೆ, ಈ ಪತ್ರಕರ್ತರು ಪ್ರಶ್ನೆನೇ ಇಲ್ಲ
ಏನ್ ಗೊತ್ತಾ ಸರ್ ಇದು ಗ-
ಪಿ ಡಿ ಒಗಳು ಪಿ ಡಿ ಒಗಳು ಒಂದು ನಿಮಿಷ, ಒಂದು ನಿಮಿಷ ಪಿ ಡಿ ಒಗಳು ಆರ್ ಟಿ ಎಲ್ ಹಾಕಿ ಪತ್ರಕರ್ತರು ಕೆಲವು ಪತ್ರಿಕೆ.
ಈ ಈ ಸಂಬಂಧದಲ್ಲಿ ಹೇಳಿದೀರಾ ಅಂದ್ರೆ ಮಾಹಿತಿ ಇರುತ್ತೆ, ಹೇಳಿ, ದಯವಿಟ್ಟು ಹೇಳಿ. ಅವ್ರು ಬಂದಿಲ್ಲ.